ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತಾವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ಅಣ್ಣ ತಮ್ಮ ಸುಳ್ಳು, ಬಂಧು ಬಳಗ ಸುಳ್ಳು, ತಂದೆ ತಾಯಿ ಸುಳ್ಳು, ಹೆಂಡರು ಮಕ್ಕಳು ಸುಳ್ಳು, ನೀ ನಂಬಿದ ಗೆಳೆಯರು ಸುಳ್ಳು, ನೀ ಪ್ರೀತಿಸಿದ ಹುಡುಗಿ ಸುಳ್ಳು, ಕನಸು ಕಾಣೋದು ಸುಳ್ಳು, ಅತಿ ಆಸೆ ಅನ್ನೋದೇ ಮುಳ್ಳು. ಮೋಸದಿಂದಲೇ ಲೂಟಿ ಮಾಡಿ ನೀ ಕೋಟಿ ಗಳಿಸಿದರು ಸುಳ್ಳು, ಸತ್ತ ಮ್ಯಾಲ ಸುಡುಗಾಡಕ್ಕೋದ ಅಲ್ಲಿ ಒಟ್ಟತಾರ ಕುಳ್ಳು. ಸುಳ್ಳು ಬರೀ ಸುಳ್ಳು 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 ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ಪ್ರೀತಿ ಇರೋದೆ ಸುಳ್ಳು, ಪ್ರೀತಿ ಸಿಕ್ಕೋದೆ ಸುಳ್ಳು, ಪ್ರೀತಿ ಮಾಡೋರು ಸುಳ್ಳು, ನಂಬಿ ಕಾಯೋರು ಸುಳ್ಳು, ನೀ ನಡೆಯೋ ದಾರಿ ಸುಳ್ಳು, ನೀ ಆಡೋ ಮಾತೆ ಸುಳ್ಳು, ನೀ ನೋಡೋ ನೋಟ ಸುಳ್ಳು, ನೀ ನಂಬೋದೆಲ್ಲ ಸುಳ್ಳು. ನೀತಿ ಮಾತನ್ನು ನಂಬಿ ನಡೆಯದ ಮೂರ್ಖರೆಲ್ಲ ಸುಳ್ಳು, ತಿನ್ನು ಅನ್ನವ ಮಣ್ಣು ಎನ್ನದ ಮನುಜರೆಲ್ಲ ಸುಳ್ಳು. ಸುಳ್ಳು ಬರೀ ಸುಳ್ಳು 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 ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತಾವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ನಾನು ಯಾರು? ನಾ ಮನುಷ್ಯ ಅನ್ನೋದು ನನಗೆ ಗೊತ್ತೈತಿ, ಆದ್ರೆ ನನಗೆ ಅವು ಯಾರು ಅಪ್ಪ ಯಾರು ಅನ್ನೋದು ಗೊತ್ತಿಲ್ಲ. ಭಾಳ ಮಾಡಿ ನಾನು ಆ ಪಾರ್ವತಿ ಪರಮೇಶ್ವರರ ಮೂರನೇ ಮುದ್ದಿನ ಮಗನಾಗಿರ್ಬೇಕು. ಹೌದು, ಯಾಕಂದ್ರೆ ನಾ ಸಣ್ಣ ಪಾಪ ಇದ್ದಾಗ ನನ್ನ ಪರಮಾನಂದನ ಗುಡಿಯಾಗ ಹಾಕಿ ಹೋಗಿದ್ರತ್ತ. ಯಾರೋ ಪುಣ್ಯಾತ್ಮರು ತಗೊಂಡು ಹೋಗಿ ನನ್ನ ಜೋಪಾನ ಮಾಡಿ ನಾ ಮೂರು ವರ್ಷ ನಾವು ಇದ್ದಾಗ ಅವರು ಕೈಲಾಸಕ್ಕೆ ಹೋದ್ರತ್ತ. ಭಾಳ ಮಾಡಿ ಅವರು ಪಾರ್ವತಿ ಪರಮೇಶ್ವರನ ಕೇಳಾಕ ಹೋಗಿರ್ಬೇಕ, ನಿಮ್ಮ ಮಗನ ಅಲ್ಯಾಕೆ ಹಾಕಿ ಬಂದಿದ್ರಿ ಅತ್ತ. ನಾನು ಅಲ್ಲೇ ಇಲ್ಲೇ ತಿರುಗಿ ತಿಂದ ಎತ್ಕೊಂಡು ಅವ್ರು ಬಗಲೇರಿ ಕರ್ಕೊಂಡು ಅವ್ರ ಮಗ್ಗಲು ಮನೆಗೆ. ಈಗ ದೊಡ್ಡವಾಗಿ ಬಂದು ಅವಿನಾಶಪ್ಪರ ಮನ್ಯಾಗ ಕೆಲಸಕ್ಕದ. ನಾನು ನನ್ನ ಕೆಲಸ ಏನಪ್ಪಾ ಅಂದ್ರೆ ಕಬ್ಬಿನ ಗದ್ದಿಗೆ ನೀರು ಹಾಸೋದು, ದ್ರಾಕ್ಷಿ ಪಡೆದಾಗ ಎಣ್ಣೆ ಹೊಡಿಯೋದು, ತೆಂಗಿನ ಮರ ಏರಿ ಕಾಯಿ ಹರಿಯೋದು, ಅಟ್ಟ ನನ್ನ ಕೆಲಸ. ಅವರು ನನ್ನ ಸ್ವಂತ ಮನೆಯ ಮಗನಿಗಿಂತ ಹೆಚ್ಚು ಪ್ರೀತಿಯಿಂದ ನೋಡ್ಕೊಂಡು ನಡೆದಾರ. ಯಾಕ ನಾ ಹಂಗದನು? ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು, ಕಷ್ಟವೋ ಸುಖವೋ ಅಳುಕದೆ ಆಗಿ ಸಾಗುತ್ತಿರುವುದು, ಆಡಿ ತೂಗುತ್ತಿರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಯಾರಿವಳು? ನೋಡಾಕರೆ ಹೆಣ್ಣಿನಂಗೆ ಕಾಣ್ತಾಳೋ, ಅರಿವರೆ ಗಂಡಸರು ಹಾಕೊಂಡಾಳ. ಬರಲಿ ಬರಲಿ, ಸಮೀಪಕ್ಕೆ ಬರಲಿ.
ಏಯ್, ಯಾರ ನೀನು? ದಾರಿ ಬಿಡು.
ಗಂಡು ವೇಷದಲ್ಲಿ ತುಂಬಾ ಲಕ್ಷಣವಾಗಿ ಕಾಣ್ತಾ ಇದ್ದೀಯ. ದಾರಿ ಬಿಡೋದಕ್ಕೆ ಮನಸ್ಸು ಬರ್ತಾ ಇಲ್ಲ,
ನಿಧಾನವಾದ್ರೆ ಬೇಟೆ ತಪ್ಪುತ್ತೆ.
ಅದನ್ನು ಹೊಡೆಯೋದಕ್ಕೆ ಬೆನ್ನಹತ್ತಿ ಹೋಗಬೇಕೆ?
ಇಲ್ಲಿಂದಲೇ ಹೊಡೆಯಲು ಸಾಧ್ಯವೇನು?
ಹೊಡೆದು ತೋರಿಸಲೇನು?
ತೋರ್ಸು ಹಾಗಾದ್ರೆ.
ಹೀಗೆ ನೇರವಾಗಿ ಹೋಗು, ನಿಂದ ಬಿದ್ದಿರತ್ತೆ ಮಲ ಮಲ.
ಏ, ಏನ ನೀನೇನು ಮೂರು ಲೋಕದ ಗಂಡೇನು?
ಅಲ್ಲ ಅವ್ರ ಅಪ್ಪ.
ಸರಿ ಹೋಗ್ಯಪ್ಪ.
ತಿಳ್ಕೊಬೇಡ್ರಿ ತಪ್ಪ. ಯಾಕಂದ್ರೆ ನಿನ್ನ ನಾನು ಬಬ್ರುವಾಹನ ಸಿನಿಮಾ ನೋಡಿದ್ನಿ, ಅದ್ರಾಗ ಅಣ್ಣವ್ರು ಹಿಂಗ ಮಾತಾಡಿದ್ರು. ಅದು ಹೋಗ್ಲಿ, ನೀವು ಮಾತಾಡಿದ್ರಿಲ್ಲ.
ಹ್ಞೂ, ನಾನು ಇದ ಪಿಕ್ಚರ್ ಅನ್ನ ನೋಡಿದ್ದೇನೆ, ಪರವಾಗಿಲ್ಲ, ಒಳ್ಳೆ ಪಿಕ್ಚರ್.
ಹಾ ಮತ್ ನಾ ಹಂಗ ಮಾತಾಡಿನತ್ ನೀವೇನ್ರ ತಪ್ಪು ತಿಳ್ಕೊಂಡ್ರಿನ?
No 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 no,
ಯಪ್ಪ, ನಿಮ್ಗೆ ನೋವಾತ್ರಿ?
ಇಲ್ಲ ಮರಯ್ಯ, ನನಗ ನೋವಾಗಿಲ್ಲ.
ನೋ ಅಲ್ಲ, ನಿಮ್ಗೆ ನೋವು ಹಾಕಿತ್ತಂದ್ರೆ ನಾ ಸಾವಕಾಶ ಮಾತಾಡ್ತೀನಿ ರೀ.
ನೋ ಅಂದ್ರ ಇಂಗ್ಲಿಷ್ ನಲ್ಲಿ ಇಲ್ಲ ಅಂತ ಅರ್ಥ.
ಹಾ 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 ನೋ ಅಂದ್ರೆ ಇಂಗ್ಲೀಷ್ನಲ್ಲಿ ಇಲ್ಲ ಅಂತ ಅರ್ಥ. ಮತ್ತು ಆಗಲಿ ಅನ್ಬೇಕಾದ್ರೆ ಏನಂತಾರೆ?
ಎಸ್.
ಈ ಏಸುದಾವ್ ನನಗೇನು ಗೊತ್ತು.
ಅಯ್ಯೋ ಮಾರಯ್ಯ, ಎಸ್ ಅಂದ್ರೆ ಆಗಲಿ ಅಂದಂಗ.
ಹಾ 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 ನೀವು ಇಂಗ್ಲೆಂಡ್ನಿಂದ ಬಂದಿರೇನ?
ಇಲ್ಲ, ಲಂಡನ್ ಇಂದ ಬಂದಿನಿ.
ಅದಕ್ಕ ಗಂಡರ ಮೇಲೆಗತ್ತೆ ಗಂಡಸರು ಅರಿವಿ ಹಾಕೊಂಡ್ರೇನ?
You shut up.
ಯಪ್ಪ, ಇವು ಶಟ್ಯಾಪ್ನ ಹಾಕೊಂಡು ಬಂದಿರಿ?
ಏ ನಾನ್ಸೆನ್ಸ್,
ಅರ್ಬಿ ಹಾಕೊಳಕ್ಕೂ ಲೈಸೆನ್ಸ್ ಬೇಕ್ರಿ?
ಏನ್ ಗಂಟು ಬಿದ್ಯೋ ಮಾರಾಯ ನೀ ನನಗ ಹುಚ್ಚ.
ಯಾರು ಹುಚ್ಚರಿ, ಯಾರು ಹುಚ್ಚರು? ನಾನು ಹೆಂಗಸರು ಅರ್ಬಿ ಹಾಕೊಂಡು ಬಂದಿನಿ ಅಂದ್ರೆ ನಿಮ್ಮ ಕೈಲಿ ಹುಚ್ಚ ಅನ್ಸ್ಕೊತೀನಿ ಅಲ್ರಿ. ಹೆಣ್ಣಾದ ನೀವು ಹೆಣ್ಮಾರ್ ಹೋಗ್ಬೇಕಾದ ಸೀರೆ ಕುಬಸ ಬಳಿ ಇತ್ರನ್ನೆಲ್ಲ ಬಿಟ್ಟ ಈ ನಮನಿ ಗಂಡಸರು ಅರ್ಬಿ ಹಾಕೊಂಡು ಬಂದಿರ್ಲೆ, ಅದಕ್ಕೆ ನೀವ ಹುಚ್ಚರು.
ಇದು ಇದು ಫ್ಯಾಷನ್, ಫ್ಯಾಷನ್ ವಿಗೋ ಇದು.
ಹಾ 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 ಫ್ಯಾಷನ್ ಯುಗಾರ.
ಮತ್ತೆ
ಹೋಗ್ಲಿ ಬಿಡ್ರಿ. ನೀವು ಇಲ್ಲಿ ಯಾರ ಮನೆಗೆ ಬಂದಿದ್ರಿ?
ನಾನು ಇದ ಊರಾಕಿನ.
ಹಾ
ನಮ್ಮಪ್ಪ ಈ ಊರ್ ಗೌಡ್ರ ಮನ್ಯಾಗ ಕಾರ್ಕುನ್ಕೆ ಕೆಲಸ ಮಾಡ್ತಾನ.
ಹಾ
ನಮ್ಮಪ್ಪನ ಹೆಸರು ಕಾರ್ಕುನ್ನ ಮುರುಗೇಶ್ ಅಂತ. ಯಾಕಂಗ ಅಲ್ಕಿಸಿತಿ ಏನೈತಿ ಇವಾಗ? ಯಾಕ ಯಾಕ ನಗಾಕತಿ ಹಂಗ?
ಅಲ್ರಿ, ನೀವು ಹುಟ್ಟಿರೋ ಬಟ್ಟೆ, ನೀವು ಮಾಡೋ ದಿಮಾಕ ಮತ್ತು ನೀವು ಆಡೋ ಕಚಿಪಿಚಿ ಇಂಗ್ಲೀಷ ಕೇಳಿದ್ರೆ ನೀವೆಲ್ಲಿ ದೊಡ್ಡ ಮಿನಿಸ್ಟರ್ ಮೊಮ್ಮಗಳಿರ್ಬೇಕಂತ ಮಾಡಿದ್ ನೀವು.
ಈಗಾರ ಗೊತ್ತೈತಿಲ್ ನಿನಗ ಫ್ಯಾಷನ್ ಡ್ರೆಸ್ ಒಳಗ ಇಂಗ್ಲಿಷ್ ಹೆಂಗ ಕಾಣಿಸ್ತೈತಿ ಮನುಷ್ಯನ ವರ್ಚಸ್ಸ. ಹೋಗ್ಲಿ, ನೀನ್ ಯಾರ್ ಕೂಸ?
ನಾನು ಯಾರೂ ದಿಕ್ಕಿಲ್ಲದ ಅನಾಥ ಶಿಶು. ನಾ ಸಣ್ಣ ಪಾಪ ಇದ್ದಾಗ್ರಿ ನನ್ನ ಪರಮಾನಂದನ ಗುಡಿಯಾಗ ಹಾಕಿ ಹೋಗಿದ್ರತ್ರಿ. ಯಾರೋ ಪುಣ್ಯಾತ್ಮ ತಗೊಂಡೋಗಿ ನಾನು ಜೋಪಾನ ಮಾಡಿ ನಾ ಮೂರು ವರ್ಷದ ಇದ್ದಾಗ ಅವರು ಗೊಟಕ್ಕಂದ್ರತ್ರಿ. ನಾನು ಅಲ್ಲಿ ಇಲ್ಲಿ ತಿರುಗಿ ತಿಂದು ಈಗ ದೊಡ್ಡವಾಗಿ ಬಂದ ಅವಿನಾಶಪ್ಪರ ಮನ್ಯಾಗ ಕೆಲ್ಸಕ್ಕದೀನ್ರಿ.
ನಿಮ್ ಮದುವೆ ಆಗೈತೇನ್ರಿ?
ಮ್ಯಾರೇಜ ಆಗಿಲ್ಲಪ್ಪ.
ಹಾ, ಗ್ಯಾರೇಜ್ ಒಂದ್ ಚಾಲು ಮಾಡ್ಬೇಕಂತ ಮಾಡ್ರಿ?
ಅಯ್ಯೋ ಪುಣ್ಯಾತ್ಮ, ನೀನ್ ಸರಿ ಮಾತಾಡ್ಬೇಕಾರ ನನ್ನ ತಲೆ ಕೆಟ್ಟು ಹೋಗುತ್ತ.
ಹಾ
ಮ್ಯಾರೇಜ್ ಅಂದ್ರ ನನ್ನ ಮದ್ವೆ ಆಗಿಲ್ಲ.
ಹಾ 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 ಮ್ಯಾರೇಜ್ ಅಂದ್ರೆ ಮದುವೆನ್ರಿ? ಮ್ಯಾರೇಜ್ ಅಂದ್ರೆ ಮದುವೆ, ಗ್ಯಾರೇಜ್ ಅಂದ್ರೆ ಹುಡುಕಿ, ಬ್ಯಾರೇಜ್ ಅಂದ್ರೆ ಯಾದಿ ಮ್ಯಾಗ ಶಾದಿ.
ನೀ ಬಿಡು ದೋಸ್ತ ದಾರಿ. ಅಲ್ಲ, ಇಷ್ಟ ತನಕ ನಾ ಹೇಳಿದ್ದು ಒಂದ್ ಕತ್ತಿಗರ ಹೇಳಿದ್ರ ಅದಕ್ಕರ ಅರ್ಥ ಆಗ್ತಿತ್ತು. ಹೋಗಿ ಹೋಗಿ ನಿನ್ನ ಮುಂದೆ ಹೇಳಕತ್ತೀನಲ್ಲ, ನಾನೇ ಒಂದು ದೊಡ್ಡ ಕತ್ತಿ ಅಂತ ತಿಳ್ಕೊಬೇಕು.
ಕರೆ ಕರೆ ಮಾತಾಡ್ತೀರಿ ಮತ್ ನೀವು?
ಅರೆ ಮಾತಾಡಕತ್ತೀನಿ.
ಅಲ್ರಿ, ನಿಮ್ ಬಾಯಿಲೆ ನೀವು ಕತ್ತಿ ಅಂತ ಹೇಳ್ಕೊಬೇಕಾದ್ರೆ ನಿಮ್ ಮನಸ್ಸು ಎಷ್ಟು ಹಸನ್ ಇರ್ಬೇಕು. ಮನುಷ್ಯ ತಪ್ಪು ಮಾಡೋದು ಸ್ವಾಭಾವಿಕ, ಆದ್ರೆ ಅದನ್ನು ಒಪ್ಪಿಕೊಳ್ಳೋದೈತ್ಲ, ಅದು ನಿಜವಾದ ಮನುಷ್ಯರ ಲಕ್ಷಣ ರೀ.
ಅಲ್ಲ, ನಾನೇನಂತ ತಪ್ಪು ಮಾಡೀನಿ?
ಅಲ್ರಿ, ಕನ್ನಡ ನಾಡಿನಲ್ಲಿ ಹುಟ್ಟಿದ ನೀವು ಮಾತೃಭೂಮಿಗೆ ಮರ್ಯಾದೆ ಕೊಡದೆ ಪರರಾಷ್ಟ್ರದವರ ಭಾಷೆ ಪವಿತ್ರವೆಂದು ತಿಳಿದು ಅವರ ವೇಷಭೂಷಣಕ್ಕೆ ಮಾರು ಹೋಗಿ ಮರ್ಯಾದೆ ಇಲ್ದವ್ರಂಗೆ ನಡೀ ತಪ್ಪಲ್ಲನ್ರಿ? ಕನ್ನಡ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಕನ್ನಡವನ್ನೇ ಮಾತಾಡಬೇಕು ಅಂತ ಕನ್ನಡದ ಕಟ್ಟಾಳು ಗೋಕಾಕರು ವರದಿ ಮಾಡಿದರು. ಕನ್ನಡದ ಕಣ್ಮಣಿ, ಕರ್ನಾಟಕದ ರತ್ನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಚಳವಳಿಯ ನೇತೃತ್ವ ವಹಿಸಿ ಶತಕೋಟಿ ಕನ್ನಡಿಗರ ನಾಡು ನುಡಿಗಾಗಿ ಹೋರಾಡಿ ಗೋಕಾಕರ ವರದಿಯನ್ನು ಜಾರಿಗೆ ತರುವುದರಲ್ಲಿ ಯಶಸ್ವಿಯಾದರು. ಅಲ್ರಿ, ನಮ್ಮ ಪವಿತ್ರ ಭಾರತ ದೇಶದ ಸಂಸ್ಕೃತಿ ಕಂಡು ಪರರಾಷ್ಟ್ರದವರು ನಾಚಿ ತಲೆ ಬಾಗುವಾಗ ನಿಮ್ಮಂತವ್ರು ಹುಟ್ಟಿ ಕರ್ನಾಟಕ ಹೋಗಿ ಪಶು ಪಕ್ಷಿಗಳಂತೆ ವರ್ತಿಸುವ ಅಮೇರಿಕ ಮಾಡಿಡಾಕತ್ತೀರಿ. ನಮ್ಮ ದೇಶದ ಹೆಣ್ಣು ಮಕ್ಕಳ ಪದ್ಧತಿ, ಹಣೆಗೆ ಕುಂಕುಮ, ಕೈಗೆ ಹಸಿರು ಬಳೆ, ಕಾಲಿಗೆ ಕಾಲುಂಗುರ, ಮೈ ತುಂಬಾ ಸೀರೆ ಉಟ್ಟು ತಲೆ ತುಂಬಾ ಸೆರಗ ಹೊತ್ತು ಆ ಹೆಣ್ಣು ಹಾದಿ ಹಿಡಿದು ಹೊರಟರೆ ಎಂತ ಕಾಮುಕನಿಗೂ ಕೂಡ ಮನದಲ್ಲಿ ಭಕ್ತಿ ಮೂಡಿ ತಾಯಿ ಅಕ್ಕ ತಂಗಿಯರು ಎಂಬ ಭಾವನೆಯಿಂದ ದಾರಿ ಬಿಟ್ಟು ದೂರು ಸರಿಯುವ ಪವಿತ್ರ ಶಕ್ತಿಗೆ. ಅದನ್ನೆಲ್ಲ ಬಿಟ್ಟು ನೀವು ಈ ರೀತಿ ಅವಯವಗಳ ಆಕರ್ಷಣೆಗೆ ಮುಚ್ಚು ಮರ್ಯಾದೆಯಿಂದ ಮುಚ್ಚಿಡಬೇಕಾದ ವಸ್ತುಗಳೆಲ್ಲ ನಿಚ್ಚಳಾಗಿ ಕಾಣುವಂಗ ಪ್ಯಾಶನ್ ಬಟ್ಟೆ ತೊಟ್ಟು ಹುರ್ಮುಟ್ಟು ಹುಡುಗರಿಗೆ ಹುಚ್ಚಿಸುವುದಲ್ಲ, ಎಲ್ಲ ಮುಗಿದು ಹೋದ ಮುದುಕರ ಬಾಯಾಗ ಸಹಿತ ಜೊಲ್ಲು ಸೋರುವಂಗ ಮಾಡ್ತೀರಿ, ತೀರ್ತು.
ಅಲ್ಲ, ಬೆಪ್ಪನಂಗ ಕಂಡರು ಸುಪ್ ತುಪ್ಪ ಸಕ್ಕರೆ ಕಲಸಿ ಉಂಡಂಗ ಮಾತಾಡ್ತೀಯಲ್ಲ. ಹೌದು, ಏನ್ ನಿನ್ನ ಹೆಸರು?
ನನ್ನ ಹೆಸರು ಶ್ರೀರಾಮ.
ಆಹಾಹಾಹಾಹಾ, ಎಷ್ಟು ಸುಂದರ ಆ ನಿನ್ನ ನಾಮ.
ನಿಮಗ್ಯಾಕ್ರಿ ಅದ್ರ ಮ್ಯಾಗ ಅಷ್ಟೊಂದು ಪ್ರೇಮ?
ಆ ಕೃತ ಯೋಗದಲ್ಲಿ ಶ್ರೀರಾಮನು ದೇಶ ಉದ್ಧಾರಕ್ಕಾಗಿ ಅವತರಿಸಿದಂತೆ ಮೂಡಿ ಬಂತು ನನ್ನ ಮನದಲ್ಲಿ ಪ್ರೇಮ.
ಅದು ಹೋಗ್ಲಿ ಬಿಡ್ರಿ, ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಸೀತಾ.
ಅದಕ್ಕ ಹಂಗಾಗೈತಿ ಯವ್ವಾ.
Good answer, correct answer.
Correct Current ಆಡ್ಸ್ಯಾರ್ರಿ, line ಹೋಗಿರ್ಬೇಕ,
ಅಯ್ಯೋ ಪುಣ್ಯಾತ್ಮ, ಚಿಮಣಿ ಆರ್ಸರ್ ಚಿಮಣಿ.
ಎಣ್ಣೆ ಆಗಿರ್ಬೇಕು.
ಡ್ಯಾಡಿ ಬಂದ, ಡ್ಯಾಡಿ ಬಂದ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಅಲ್ಲೆಲ್ಲೆಲ್ಲೆಲ್ಲೆ ಕೂಚಿ ಬಂದತಲೆ ಪಾಪ ಬಂದತಲೆ, ಕೂಚಿ ಬಂದತಲೆ ಪಾಪ ಬಂದತಲೆ, ಯಪ್ಪ
ಯಪ್ಪ ಎಲ್ರಿ ಯಾರ್ದು ಬಾಣೆತನ ಆಗ್ಲಾತೈತಿ?
ಬಾಣೆತನಾಗಿನ ಮಗನ ಡೆಲಿವರಿ ಆಲತತಿ. ಇನ್ಯಾರ್ದಾಕತ್ಲೆ ಮಗನ ಬಾಣೆತನ?
ಮತ್ ನೀವ್ ಯಪ್ಪ ಕೂಚ್ ಬಂದೈತ್ಲೇಪ್ಪ, ಪಾಪ ಬಂದೈತ್ಲೇಪ್ಪ, ಕೂಚ್ ಬಂದೈತ್ಲೇಪ್ಪ ಅಲ್ಲತ್ತಿರ್ಲೆ.
ಇಲ್ಲಿ ನಿಂತತಿಲ್ಲ ನನ್ನ ಮಗನ, ಇದ ನನ್ನ ಕೂಸ.
ಇದು ಕೂಸ್ರಿ?
ಹೌದು, ಪಕ್ಕ ನಂದಲ್ಲ, ನಂದ ಬೀಜದ.
ಹಂಗಾದ್ರ ಈ ಕೂಸಿಗೆ ಸಯ್ಯವ್ರಿ ಕೂಸು.
ನಿನ್ನ ಮಗಳ ಮೊಳಕಾಲ್ ಹಚ್ಚ ಗುಮ್ಮತನ ಮತ್ತ ಇನ್ನ ನನ್ನ ಕೂಸಿನ ಮದುವೆ ಸಹಿತ ಇಲ್ಲ ಮಗ. ಈ ಕೂಸಿಗೆ ಏಸಗೆ ಹೊತ್ತು ಕೇಳ್ತಾನ ಮಗ ಕೂಸ.
ನಿಮ್ಮಂತವ್ರು ನೋಡ್ರಿ ಜಗ ಅಳಗಾಲ ಹಚ್ಚವ್ರು.
ಯಾಕೋ ಮಗನ?
ಏರ್ ಮಾರ ವಯಸ್ಸಿನ್ಯಾಗ ಯೌವನ ಮೀರಿ ಹೋದ್ರು ಮದ್ವಿ ಮಾಡಾರ್ದ ಕೂಸು ಕೂಸು ಒತ್ತು ಕೂತು ಬಿಡ್ತೀರಿ.
ಹೌದ್ ಹೌದ
ಆಗ ಹುರ್ಮುಟ್ಟು ಹುಡುಗರು ಇದೊಂದು ಲೈಸೆನ್ಸ್ ಇರ್ಲಾರ್ದ ಪೀಸು ಪೀಸು ಹೊತ್ತು ಬೆನ್ನ ಹತ್ತಿ ಬೀಸ್ತಾರ ಪ್ರೇಮದ ಬಲಿ.
ಹೌದ್
ಆಗ ಯೌವನದ ಪ್ರಭಾವದಿಂದ ಹೆಣ್ಣಿನ ಮನದೊಳಗೆ ಒಡೆಯುವುದು ಕಾಮದ ಶಲಿ.
ಹೋ
ಮೋಹದ ಮತ್ತಿನಲ್ಲಿ ಮರೆತು ಜಿಗಿಯುವರು ಮರ್ಯಾದೆ ಎಂಬ ಬೇಲಿ. ಆಗ ಹಡೆದವರು ಹಣೆಗೆ ಕೈ ಹಚ್ಚಿಕೊಂಡು ಕುಳಿತು ಆಗುವರು ಪ್ಯಾಲಿ. ನಿಮ್ಮಂತವ್ರು ಎಷ್ಟ್ ಹೇಳಿದ್ರೆ ಏನ್ ಮಾಡೋದು, ನಮ್ದೆಲ್ಲ ಖಾಲಿ.
ರೀ, ಇದಕ್ಕ ಏನ್ ಮಾಡ್ಬೇಕಂತೇಳಿ ಒಂದ್ ಲೀಟರ್ ಸಾಲಿ ಕಲ್ಸ್ರ ನಮ್ಮ ಅಪ್ಪಗ ಸಾಲಿ.
ಹೆಣ್ಣು ಯೌವನಕ್ಕೆ ಕಾಲಿಡುವುದರಲ್ಲಿ ಹಾಕಬೇಕು ಮದುವೆ ಎಂಬ ಬಂಧನದ ಕೀಲಿ. ಹೊಸ ಬಾಳಿನಲ್ಲಿ ಕಾಲಿಟ್ಟವರು ಆಡುವರು ಆನಂದದ ಜೋಕಾಲಿ. ವರ್ಷ ತುಂಬುವುದರಲ್ಲಿ ಹಸು ಕಂದನನ್ನು ಹೆತ್ತು ಹಾಡುವರು ಲಾಲಿ.
ಹಾಗಿದ್ದರೆ ನಮ್ಮಂತರ ಲೈಫ್ ಜಾಲಿ.
ಸೈಲ್ ಬಿಟ್ರೆ ಹೊಡಿತೀರಿ ನೀವು ಜೋಲಿ.
ತಮ್ಮ ಮಾಡಿ ನೀ ಜಾಗ ಖಾಲಿ.
ಯಾಕ್ರಿ
ಮಗನ ಕೂಸ ಕೂಸ ಪೀಸ ಪೀಸ.
ನನ್ನ ಮಗಳು ಇನ್ನ ಇಪ್ಪತ್ತೈದು ವರ್ಷದ ಎಳಿ ಕಳಲೈತಿ. ಈ ನನ್ನ ಎಳಿ ಕಂದವನು ಕೋಣಿನಂತ ಹಡಿಸಿಗಂಡ್ರು ಕೊಟ್ಟ ಮದುವೆ ಮಾಡಕ್ತಮ್ಮ, ನಂದೇನ ತಲಿ ಕೆಟ್ಟಿಲ್ಲ. ನಲವತ್ತೈದು ವರ್ಷ ಆಗುತ್ತನ ನನ್ನ ಕೂಸಿನ ಮದುವೆ ಐತಿ ನೆನಪು ಸಹಿತ ತೆಗೆದಿಲ್ಲ. ಯಾಕೆ ಯಾವ ಕೂಶ?
ಹ್ಞೂ ಪಪ್ಪ, ಹೌದು ಡ್ಯಾಡಿ, ಹೌದು ಡ್ಯಾಡಿ.
ಕೂಶ ನೀ ಬಂದು ಬಾಳತೋತ ನೀವ?
ಡ್ಯಾಡಿ, ಹ್ಞೂ ಡ್ಯಾಡಿ, ನಾನು ಬಂದು ಬಾಳ ಹೊತ್ತಾಯ್ತು ಡ್ಯಾಡಿ.
ಹ್ಞೂ
ನಿನ್ ಯಾಕೆ ಡ್ಯಾಡಿ ಬೇಗನೆ ಬರ್ಲಿಲ್ಲ?
ಹ್ಞೂ ಹ್ಞೂ.
ನಾನಿಂತ ಮಠ ಮಠ ಮಧ್ಯಾಹ್ನದಾಗ ಕಾಲ್ ಸುಡ್ಕೊಂತ ನೆತ್ತಿ ಸುಡ್ಕೊಂತ ನಿಂತೀನಿ ಡ್ಯಾಡಿ ನಾನು.
ಇಂಥ ತಂಡ್ಯಾಗ ನೆತ್ತಿ ಸುಡ್ಲಾಕೈತಿ ಐಕಿದ.
ನಿನ್ನವನ ಚಿತ್ತಿ ಮಳೆ ಹುಟ್ಟಿದವನ ಬ್ಯಾಸ್ಗೆ ಬಿಸಿಲೈತಿ.
ಅವಿ ನಾ ಚಿತ್ತಿ ಮಳೆಯಾಗ ಹುಟ್ಟಿನಂತ ಇಂಥ ಬೀಜದನ್ನ ಅಲ್ಲ ಅವಿ ನಾ ಎಲ್ಲ ಬಾಳ್ ಕಡೆ ಶಂಬರ್ ಸ್ಪೀಡ್ಲೆ ಬರ್ಲಾಕ್ತೀನಿ ಕರೆ, ಆದ್ರೆ ಏನ್ ಮಾಡುದು? ಬ ಇದ್ರಾಗ ಹತ್ತರ್ಗ ಬಸ್ ಸ್ಟ್ಯಾಂಡ್ದಾಗ ನಮ್ಮ ಪರೀಟದ ಒಂದು ಹೊಸ ಕ್ಯಾಸೆಟ್ ಹಾಕಿರ್ ತಂಗಿ. ಒಟ್ಟ ಅದನ್ನೇನು ಕೇಳ್ಕೊತ ನಿಂತಿಲ್ಲ, ಈ ಕಡೆ ಒಟ್ಟ ಬರೋದು ನೆನಪಿಲ್ಲ ತಂಗಿ. ಅಟ್ಟು ತಿಂಡಿಲಿ ತಂಗಿ ಕ್ಯಾಸೆಟ.
ಅಪ್ಪ, ಯಾವ ಹಾಡಪ್ಪ, ಯಾವ ಕ್ಯಾಸೆಟ್ ಅದೇ?
ಅದ ಕಣ್ಣೆ ಐತೇನ್ರಿ ಕಣ್ಯ.
ಅಯ್ಯಯ್ಯಯ್ಯಪ್ಪ, ಹೇಳ್ಬಾರ್ದೇನೆ ಡ್ಯಾಡಿ ನನ್ನ ಹತ್ರ ಕಣ್ಣು ಐತಿ ಅಂತ.
ಏ ನೀನ್ ನಾವು ನಿನ್ನ ಮೊಳಕೈಲಿ ಗುದ್ದಂದೇನ ಅವ ನಿನ್ನ ಕೇಳಿಲ್ಲೇವ? ಅದು ಕ್ಯಾಸೆಟ್ ಹೆಸರು ತಂಗಿ. ಆದ್ರ ತಂಗಿ ಉಡಾಳ್ ಹಡಿಸಿಗಂಡು ಇಟ್ಟು ಚಂದ ಹಡ್ಯಲ್ಲ. ಹೌದ್ ಹೌದು, ಹುಟ್ಟಬಹುದು, ಏನ್ ತಿಂಡಿಲ್ ಹಡ್ಯಾನು ಅವನು ಪೂರಾ ತಿಂಡಿ ಬೀಜ. ಹೌದ್ ಹೌದು.
ಏ ನಿನ್ನವನ ಎಲ್ರಾಗ ಹುಟ್ಟಿದವನ ಚಂದ ಹಾಡ್ರು ಬೈತಿಯಲ್ಲ ನೀನು, ಯಾಕ ಹಂಗ ಬೈತಿ ಅವ್ರನ್ನ?
ಆ ಯಾಕ ಅವ್ ಬೈದ್ರ ನಿನಗೇನ ಚುರುಕ್ ಅಂದಂಗ ಆತನ?
ನಾನು ಪರಿಟಿಯವ್ರ ಅಭಿಮಾನಿ.
ಹಾ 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 ಏನವ?
ನಿನಗ ಇನ್ನೊಂದ್ ವಿಷಯ ಗೊತ್ತೇನೆ? ರಾತ್ರಿ ಕನಸಿನಾಗ ಅವರು ನನ್ನ ಕನಸಿನಾಗ ಬರ್ತಾರೆ, ನಾನು ಅವ್ರ ಕನಸಿನಾಗ ಹೊಕ್ಕಿನಪ್ಪ.
ಹಾ ಕನಸಿನ್ಯಾಗ ಬಂದು ಕಾಲ್ ಅಂತ್ರ ಮಾಡಿ ಕೊಳಲು ಬರಸ್ತಾನ ನೀವ. ಯವ್ವ ತಂಗಿ ಸೀತವ, ನೀ ಸುಮ್ಮ ಅವನ ಅಭಿಮಾನಿ ಅಟ್ಟ ಆಗ ತಂಗಿ. ಮತ್ತೆಲ್ರಿ ಅವನ ಕೈಗೆ ಸಿಕ್ಕ ಸಾಬುದಾನಾಗ ಹೋದಿಯೋ ನಿನ್ನ ಅವನ. ಅಲ್ಲ ತಂಗಿ, ಜಗತ್ ಪ್ರಸಿದ್ಧ ಸುಪ್ರಸಿದ್ಧ ಪಾಪ ಗಾಯಕನ ಈ ನಿಮ್ಮ ಬಿಡ್ಲಕ್ಕಾಗಿ ನೀ ಯಾಕೆ ತಂಗಿ ಮತ್ತೊಬ್ರು ಅಭಿಮಾನ ಆಗಾಕ ಹೊಕ್ಕಿ?
ಹೌದು ಡ್ಯಾಡಿ, ಹೌದು.
ಹೆಂಗ್ರಿ ಸಿಕ್ಕ ಸಿಕ್ಕಂಗ ಪಾಪ ಮಾಡ್ಲಾಕ ಸುಪ್ರಸಿದ್ಧ ಗಾಯಕರ್ರಿ ನೀವು.
ಆ ಏ ತೊಡಸಲ್, ಪಾಪ ಅಂದ್ರೆ ಪಾಪ ಮಾಡೋದಲ್ಲಿ ಬರೀ ಇಂಗ್ಲಿಷ್ನಾಗ ಅಟ್ಟ ಹಾಡುದು.
ಅಪ್ಪ ಮಗಳು ನೀವು ಬರೇ ಇಂಗ್ಲೀಷಿನಾಗ ಹುಟ್ಟಿದಂಗ ಕಾಣ್ತೀರಿ.
ಹೌದು, ಮೊನ್ನೆ ಲಂಡನ್ದಾಗಿದ್ದ ಜಾರ್ ಬಿದ್ದಿ ನಾವ್ ಇಬ್ರು ಹಿಂದೆ ಕುಳ್ದಗತ್ಲಿ.
ಅಪ್ಪ ಶ್ರೀರಾಮಚಂದ್ರ, ನಮ್ಮಪ್ಪನ ಪವಾಡ ಇನ್ನು ನಿನಗ ಗುರ್ತಿಲ್ಲಪ್ಪ.
ಹಾ
ನಮ್ಮಪ್ಪ ಹಾಡದ್ರ ನಾ ಏನ್ ಹೇಳಿ ಕುಂತವ್ರ ನಿಂತವ್ರ ಅಳ್ಕೋತ ಹೋಗ್ಬೇಕ್, ಹಿಂಗ ಹಂಗ ಅಳ್ತಾನ, ಅಳಸ್ತಾನ
ಏನೇ
ಹಾ ಹಾ
ನಮ್ಮಪ್ಪ.
ತಂಗಿ, ಕ್ಯಾಸೆಟ್ ಅಲ್ಲ ಕರೆ ಕರೆನ ಮನುಷ್ಯರ ಮನುಷ್ಯರಿಗೆ ಹುಟ್ಟಿದಂಗ ಹೇಳ ಮತ್ತ.
ಹೆಂಗ ಕ್ಯಾಶೆಟ್ ಮಾಡ್ತಾನ ಗೊತ್ತೇನೆ?
ಹ್ಞೂ ಹ್ಞೂ ಮತ್ತ ಇನ್ನೊಂದು ನೀ ಬಾಯಿಲಿನ ಹೇಳ ಮತ್ತ.
ನಾನೇನು ಬ್ಯಾರೆ ಹೇಳಾಕತ್ತೀನಿ ಏನ? ಮತ್ತೆ ಎದ್ರಲೇನೆ ಹೇಳಾಕತ್ತೀನಿ,
ಈಗ ಬಾಯಿಲಿ ಹೇಳಕತ್ತಿಲ್ಲ, ನಂದಟ್ ವರ್ಚಸ್ ಹೆಚ್ಚು ಮಾಡಿ ಹೇಳ.
ಅದನ್ನ ಹೇಳಾಕತ್ತೀನ ನಿನ್ನವನ ತಡ್ಕ.
ಹಾ ಹೊಯ್ ಹೊಯ್ ಇದು ಹೇಳ.
ಕೇಳ್ರಿಲ್ಲಿ, ನಮ್ಮಪ್ಪ ಹಾಡ ಹಾಡ್ಬೇಕಾದ್ರ ಈ ನಮ್ಮನ್ನ ಹಾಡಾಡಂಗಿಲ್ರಿ.
ಹ
ದೊಡ್ಡ ದಿವ್ಯ ಪಂಡಿತ ನಮ್ಮಪ್ಪ. ನಮ್ಮಪ್ಪಗ ಮೊನ್ನೆ ಸ್ಮಶಾನದವ್ರು ಒಂದ್ ಕ್ಯಾಸೆಟ್ ಮಾಡ್ಕೊಡ್ರಿ, ಒಂದ್ ಲಕ್ಷ ಕೊಡ್ತೀನಂತಂದ್ರ.
ಹಾ
ಹೌದು,
ಆದ್ರೆ ನಮ್ಮಪ್ಪ ಒಲ್ಲೆ ಅಂದ. ಮತ್ತ ನಿನ್ನೆ ನಿನ್ನೆ ಸ್ಮಶಾನದವ್ರು ಅವ್ರನ್ನೂ ಬಂದ್ರು ಎರಡು ಲಕ್ಷ ಕೊಡ್ತೀನ್ರಿ, ಒಂದ ಒಂದ್ ಕ್ಯಾಸೆಟ್ ಮಾಡ್ಕೊಡ್ರಿ ಅಂತಂದ್ರು. ಆದ್ರೂ ಒಲ್ಲೆ ಅಂದ ನಮ್ಮಪ್ಪ.
ಒಬ್ಬ ಬೀಜ ಅಲ್ಲ ನಾವು.
ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡಾರ ನೀವು? ನಮ್ಮಪ್ಪ ಕರ್ನಾಟಕದ ಹೃತಿಕ್ ರೋಷನ್.
ನೋಡಿದ್ರೆ ಗೊತ್ತಾಕತಿ ಪಕ್ಕಾ ಕಂಟ್ರಿನ ನಮ್ಗಾದ ಅನ್ನೋದು.
ಮತ್ತೆ
ಏ ತಂಗಿ, ಇದಕ್ಕೆ ಏನು ಗೊತ್ತಾಗಬೇಕು ತಂಗಿ, ನನ್ನ ವರ್ಚ ಶೆಟ್ ಐತಿ ಅನ್ನೋದು? ಹೌದಲ್ಲ ತಂಗಿ? ಬೇಕಾದ್ರೆ ಶಾಂಪಲ್ ಒಂದು ಒಗದು ತೋರಿಸ್ಲೇನ?
ಏ ಹೋಗಿ ಡ್ಯಾಡಿ, ಹೋಗಿ ಹೋಗಿ.
ಒಗಿಲೆ ರೆಡಿ ಗೋಪ್ಯ, ಒನ್ ಟೂ ತ್ರೀ ಫೋರ್ Shah ಚಾರ್ ಪಿ ಪೂತ್ ಪೂತ್ ಪತಲ ಪತಲ ಪಾತ್ ಪಿ ಶಾ ಬ್ಯಾ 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 ವಾ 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 ಮ್ಯಾವ್ ಶಾ. ಹೌದು ಹೌದು, ಏನ್ ತಿಂಡಿಲಿ ಹಾಡಿನ? ಹೌದು ಹೌದು, ಹಿಂಗ ಯಾವ ಬೋಸಡಿ ಮಗನು ಹಾಡ್ಲಕ್ಕಿಲ್ಲ. ಹೌದು, ಏನ್ ಹಾಡಿದ್ಯೋ ಯಪ್ಪ ಯಪ್ಪ ಯಪ್ಪ, ಏನ್ ತಿಂಡಿಲಿ ಹಾಡಿದ್ಯೋ.
ಡ್ಯಾಡಿ
ವಾ
ಡ್ಯಾಡಿ ಏನ್ ಹಾಡ್ತಿ ಡ್ಯಾಡಿ?
ವಾ.
ಕೇಳ್ದೇನು ನಮ್ಮ ಅಪ್ಪನ ಹಾಡನ್ನ?
ಈಗ ನಿಮ್ಮ ಅಪ್ಪ ಹಾಡಿದನ?
ಏನ್ ಹೆಂಗ್ ಕೇಳಿಸ್ತಿ?
ಮತ್ತ ನಿನಗೆ ಹೆಂಗ್ ಕೇಳಿಸ್ತು?
ನನಗ ಎಲ್ಲೋ ಹಿಂದ ಹಂದಿ ಕಂದ ಹಾಕ್ಲಾತೈತ ಮಾಡಿದ್ನಿ.
ಏ ಮಗನ, ಇಂಗ್ಲಿಷ್ ಹಾಡದ್ರ ಹಂಗವು. ಹ್ಮ್, ಅದನ್ನ ಬರೀದು ಓದುದು ಬಾಯ್ಪೆಟ್ ಮಾಡೋದು, ಸುಮ್ಮ ಬಾಯಿ ಬಂದದ ಬಡದ್ ತೆಗೆದು ಬಿಡುದಪ್ಪ. ಹ್ಮ್
ನಮ್ಮ ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ? ಇಂಗ್ಲಿಷ್ ಗವೈ ಇದ್ದಂಗ ಗವೈ.
ಗ ಗವಾಯಿ ಅಲ್ಲಿ ಅವ್ವ ಇವು ಪ್ಯಾರಾಗಾನ ಹವಾಯಿ.
ಏ ಹುಚ್ಚ ಮಿಂಡ್ರಿ ಮಕ್ಕಳ್ರಿ, ಹಾಡ ಕೇಳುತನ ಕೇಳಿ ಮತ್ತ ಮ್ಯಾಲ ನಗತೀರಿ ಆ ಮಕ್ಕಳ್ರಿ. ಈ ಹಾಡಿನ ಅರ್ಥ ನಿಮಗ ಗೊತ್ತಾದಲ್ಲ? ನಿಮಗ್ ಬಿಡೋ ಮಾರಾಯ, ನಾನ ಹಾಡಿನ ಅಂದ್ರೆ ನನಗ ಗೊತ್ತಾಗಿಲ್ಲ.
ಅದಕ್ಕ ನೀ ಅಪ್ಪ ಹುಟ್ಟಿದೇವ.
ಹಾ ಇಲ್ಲ, ನಾ ನಮ್ಮ ಅವ್ವ ಹುಟ್ಟಿನಿ. ಇವನೋ ನೀನ್ ಯಾವನೇ ಅಲ್ಲ ತಂಗಿ, ಅವ ಯಾವ ಕೂಣಿಲ್ಲ ಗುರುತಿಲ್ಲ, ಅವ್ನ ಕೂಡ ನಿತ್ತ ನಡು ರಸ್ತೆ ಮೇಲೆ ಹಲ್ಲು ಕಿಸಿಯಾಕತ್ತಿ. ಅವ ಅಕಸ್ಮಾತ್ ನನ್ನ ಕಣ್ಣ ತಪ್ಪಿಸಿ ಒಯ್ದು ನಿನ್ನ ಎಲ್ರು ಹಿಡಿದು ಒಯ್ದು ಹೊಕ್ಕಕ್ಕ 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 ಹೊಕ್ಕ ಹೊಕ್ಕಕ್ಕ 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 ಹೊಕ್ಕ ನಾ ಹೊಯ್ಕೊತ ಹೊಕ್ಕಕ್ಕ ನೀನ್ ನವನ. ತಂಗಿ, ಈ ಮಗನ ಸಲಗಿ ಬಾ ಕೊಡಕ್ ಹೋಗ್ಬೇಡ. ನಡಿ, ನಾವು ಮನೆಗೆ ಹೋಗೋಣ ಬಾ ಯವ್ವ. ಹ್ಞೂ ಬಾ.
ಮತ್ತ ಈ ಕೂಸಿನ ಮದಿವ್ರಿ
ನಲವತ್ತೈದು ವರ್ಷ ಆದಿಲ್ಲ ಅಂತ ಹೇಳಿಲ್ಲ ನನ್ನ ಮಗನ. ಇನ್ನ ನನ್ನ ಕೂಸ ಎಳೀ ಕಳಲೈತಿ. ತಂಗಿ ಸೀತು, ಬಾಯವ ಹೋಗುನು, ಬಾಯವ ಬಾಯವ ಬಾಯವ.
ಕದ್ದು ಹೋತ ಮನಸ ಕದ್ದು ಹೋತ, ಮುದ್ದು ಮಾತನಾಡಿ ಮನಸ ಗೆದ್ದು ಹೋತ, ಸದ್ದು ಮಾಡಿತ ಒಳಗ ಸದ್ದು ಮಾಡಿತ, ಮುದ್ದು ಮುಖದ ಹುಡುಗಿ ನನ್ನ ನಿದ್ದಿಗೆಡಿಸಿತ, ಮೋಡಿ ಮಾಡಿತ ಪ್ರೀತಿಯ ಹಕ್ಕಿ ಹಾಡ ಹಾಡಿತ, ಗೂಡು ಕಟ್ಟಿತ ಗೂಡಲ್ಲೇ ಹಕ್ಕಿ ಬೀಡು ಬಿಟ್ಟಿತ. ಕದ್ದು ಹೋತ ಮನಸ ಕದ್ದು ಹೋತ, ಮುದ್ದು ಮಾತನಾಡಿ ಮನಸ ಗೆದ್ದು ಹೋತ, ಸದ್ದು ಮಾಡಿತ ಒಳಗ ಸದ್ದು ಮಾಡಿತ, ಮುದ್ದು ಮುಖದ ಹುಡುಗಿ ನನ್ನ ನಿದ್ದಿಗೆಡಿಸಿತ, ಮೋಡಿ ಮಾಡಿತ ಪ್ರೀತಿಯ ಹಕ್ಕಿ ಹಾಡ ಹಾಡಿತ, ಗೂಡು ಕಟ್ಟಿತ ಗೂಡಲ್ಲೇ ಹಕ್ಕಿ ಬೀಡು ಬಿಟ್ಟಿತ. ಕದ್ದು.